ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾಳೆ ಕಾರ್ತಿಕ ಮಾಸದ ಕೊನೆಯ ಸೋಮವಾರ, ನಾಳೆ ನವೆಂಬರ್ ಹದಿನೇಳನೇ ತಾರೀಕು ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಇದು. ನಾಳೆ ಪ್ರದೋಷ ಸಹ ಇದೆ. ಸೋಮವಾರ ಪ್ರದೋಷ ಬಂದಿರೋದ್ರಿಂದ ಇದನ್ನು ಸೋಮ ಪ್ರದೋಷ ಅಂತ ಕರೀತಾರೆ. ಇನ್ನು ಅಷ್ಟೇ ಅಲ್ಲದೆ ನಾಳೆ ವಿಶೇಷವಾಗಿ ಶಿವನನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಮನೋ ಕಾಮನೆಗಳು, ಮನೋ ಅಭಿಲಾಷೆಗಳು ಈಡೇರುತ್ತದೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾಳೆ ಸೋಮ ಪ್ರದೋಷ ಇರೋದ್ರಿಂದ ಯಾವ ರೀತಿ ನಾವು ಶಿವನನ್ನು ಆರಾಧನೆ ಮಾಡಬೇಕು, ಅರ್ಚನೆಯನ್ನು ಯಾವ ರೀತಿ ಮಾಡಬೇಕು, ಅಭಿಷೇಕವನ್ನು ಮಾಡಬೇಕು, ಮತ್ತು ಯಾವ ದೀಪಾರಾಧನೆಯನ್ನು ನಾಳೆ ಮುಖ್ಯವಾಗಿ ಮಾಡಬೇಕು, ಮತ್ತು ಅಷ್ಟೇ ಅಲ್ಲದೆ ನಾಳೆಯ ವಿಶೇಷತೆ ಏನು, ಯಾವೆಲ್ಲ ರೀತಿ ನಾವು ಶಿವನನ್ನು ಆರಾಧನೆ ಮಾಡಬೇಕು, ಎಷ್ಟು ದೀಪಗಳನ್ನು ಹಚ್ಚಬೇಕು, ಇದೆಲ್ಲದರ ಒಂದು ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋನ ಶೇರ್ ಮಾಡಿ ಹಾಗೂ ಆದಷ್ಟು ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಮುಖ್ಯವಾಗಿ ನವೆಂಬರ್ ಹದಿನೇಳನೇ ತಾರೀಕು ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಮತ್ತು ನಾಳೆ ಪ್ರದೋಷ ಸಹ ಬಂದಿರೋದ್ರಿಂದ ಇದನ್ನು ಸೋಮ ಪ್ರದೋಷ ಅಂತ ಕರೀತಾರೆ ಸ್ನೇಹಿತರೆ. ಇನ್ನು ಈ ಪ್ರದೋಷದ ಒಂದು ವಿಶೇಷತೆ ಏನು ಅಂತಂದರೆ, ಸೂರ್ಯ ಅಸ್ತ ಆಗೋದಕ್ಕಿಂತ ಮುಂಚೆ ಮತ್ತು ಸೂರ್ಯ ಅಸ್ತ ಆದ ನಂತರ ಶಿವನನ್ನು ವಿಶೇಷವಾಗಿ ಆರಾಧನೆ ಮಾಡಬೇಕು. ಅಂದರೆ ಸೂರ್ಯ ಅಸ್ತ ಆಗೋದಕ್ಕಿಂತ ಮುಂಚೆ ಒಟ್ಟು ಈ ಪ್ರದೋಷ ಕಾಲವು ಮೂರು ಗಂಟೆಗಳ ಕಾಲ ಇರುತ್ತದೆ. ಅಂದರೆ ಸಾಯಂಕಾಲ ಐದೂವರೆಯಿಂದ ರಾತ್ರಿ ಎಂಟೂವರೆವರೆಗೂ ಈ ಒಂದು ಪ್ರದೋಷದ ಸಮಯ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಒಂದು ಸಮಯದಲ್ಲಿ ವಿಶೇಷವಾಗಿ ಶಿವನನ್ನು ಆರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯ ರೀತಿಯ ಫಲಗಳು ಸಿಗುತ್ತದೆ. ಅಷ್ಟೇ ಅಲ್ಲದೆ ನಾಳೆ ವಿಶೇಷವಾಗಿ ರುದ್ರಾಭಿಷೇಕ ಮತ್ತು ಅರ್ಚನೆ ಮತ್ತು ಯಾರೆಲ್ಲ ಇನ್ನೂ ಶಿವನಿಗೆ ದೀಪಾರಾಧನೆಯನ್ನು ಮಾಡಿಲ್ಲಲ್ಲ ಅವರೆಲ್ಲ ನಾಳೆ ದೀಪಾರಾಧನೆಯನ್ನು ಮಾಡೋದ್ರಿಂದ ತುಂಬಾ ವಿಶೇಷವಾದ ಒಂದು ಫಲಗಳು ಪ್ರಾಪ್ತಿಯಾಗುತ್ತದೆ. ಇನ್ನು ಅಷ್ಟೇ ಅಲ್ಲದೆ ಮುಖ್ಯವಾಗಿ ನಾಳೆ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಬೇಕು. ನಮಗೆ ಮನೆಯಲ್ಲಿ ಅನುಕೂಲ ಇದ್ದರೆ ನಾವು ಮನೆಯಲ್ಲಿ ಮಾಡ್ಬೋದು, ಇಲ್ಲ ನಮ್ಮ ಮನೆ ಅಕ್ಕಪಕ್ಕ ಎಲ್ಲಾದರೂ ದೇವಸ್ಥಾನಗಳಲ್ಲಿ ಕೊಟ್ಟು ದೇವಸ್ಥಾನದಲ್ಲಿ ನಮ್ಮ ನ ರಕ್ಷ ರಾಶಿ ನಕ್ಷತ್ರದ ಅನುಗುಣದ ಮೇಲೆ ಅರ್ಚನೆ ಮತ್ತು ರುದ್ರಾಭಿಷೇಕವನ್ನು ನಾಳೆ ಮಾಡಿಕೊಳ್ತಾರೆ ಸ್ನೇಹಿತರೆ. ಈ ಒಂದು ಪ್ರದೋಷ ಸಮಯದಲ್ಲಿ ರುದ್ರಾಭಿಷೇಕವನ್ನು ಮಾಡಿಸೋದ್ರಿಂದ ವೈವಾಹಿಕ ಜೀವನದಲ್ಲಿರುವ ತೊಂದರೆಗಳು ನಿವಾರಣೆಯಾಗುತ್ತದೆ ಮತ್ತು ಯಾವುದೇ ರೀತಿಯಾದಂಥ ರೋಗ ರುಜಿನಗಳ ಕಾಡಾಟ ತಪ್ಪುತ್ತದೆ ಮತ್ತು ನಮ್ಮ ಯಾವುದೇ ಒಂದು ಕೆಲಸದಲ್ಲಿ ಇರುವಂಥ ಅಡೆತಡೆಗಳು ನಿವಾರಣೆಯಾಗಿ ಜೀವನ ಸುಗಮವಾಗುತ್ತದೆ. ಇನ್ನು ಅಷ್ಟೇ ಅಲ್ಲದೆ ಶಿವನನ್ನು ಆರಾಧನೆ ಮಾಡೋದ್ರಿಂದ ಮನೋ ಅಭಿಷ್ಟಗಳು ಬೇಗನೆ ಸಿದ್ಧಿಯಾಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಇನ್ನು ಹಾಗಾಗಿ ಇನ್ನು ನಾಳೆ ಸೋಮ ಪ್ರದೋಷ ಇರೋದ್ರಿಂದ ಮನೆಯಲ್ಲಿ ನಾವು ಶಿವನನ್ನು ಪೂಜೆ ಮಾಡಬೇಕು. ನಿಮ್ಮನೇಲಿ ಶಿವಲಿಂಗ ಇದ್ದರೆ ಅಭಿಷೇಕವನ್ನು ಮಾಡ್ಬೋದು, ಲಿಂಗ ಇಲ್ಲ ಅನ್ನೋರು ಶಿವನ ಫೋಟೋ ಇದ್ದರೆ ಆ ಫೋಟೋಕ್ಕೆ ವಿಭೂತಿಯನ್ನು ಮತ್ತು ಅರಿಶಿನ ಕುಂಕುಮವನ್ನು ಹಚ್ಚಿ ಶಿವನಿಗೆ ಮುಖ್ಯವಾಗಿ ಬಿಲ್ವಪತ್ರೆ, ತುಂಬೆ ಹೂವು ಮತ್ತು ಬಿಳಿ ಬಣ್ಣದ ಹೂಗಳು ಅಂದರೆ ತಿವ ಶಿವನಿಗೆ ತುಂಬ ಇಷ್ಟ. ಮತ್ತು ಭಸ್ಮದಿಂದ ಅರ್ಚನೆಯನ್ನು ಸಹ ಮಾಡ್ಬೋದು ಸ್ನೇಹಿತರೆ. ಮತ್ತು ಇನ್ನು ಭಸ್ಮದಿಂದ ಅಭಿಷೇಕವನ್ನು ಸಹ ಮಾಡ್ತಾರೆ ಮತ್ತು ನೀರಿನಿಂದ ಜಲಾಭಿಷೇಕವನ್ನು ಸಹ ಮಾಡ್ತಾರೆ. ಶಿವ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ. ಹಾಗಾಗಿ ಶಿವನಿಗೆ ನಾಳೆ ಮುಖ್ಯವಾಗಿ ಅಭಿಷೇಕವನ್ನು ಮಾಡಲೇಬೇಕು ಸ್ನೇಹಿತರೆ. ಇನ್ನು ನಾಳೆ ಇಡೀ ದಿನ ಉಪವಾಸ ಇದ್ದು ಶಿವನನ್ನು ಆರಾಧನೆ ಮಾಡ್ಬೋದು. ಮುಖ್ಯವಾಗಿ ನಾಳೆ ಮನೆಯಲ್ಲಿ ತೆಂಗಿನಕಾಯಿ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆ ಅಥವಾ ನೆಲ್ಲಿಕಾಯಿಯ ದೀಪಾರಾಧನೆ ಮತ್ತು ವಿಶೇಷವಾಗಿ ಶಿವನಿಗೆ ಅಕ್ಕಿ ತಂಬಿಟ್ಟಿನ ದೀಪಾರಾಧನೆ, ಈ ದೀಪಾರಾಧನೆಯನ್ನು ನಾವು ಮಾಡ್ಬೋದು. ಮತ್ತು ದೇವಸ್ಥಾನದಲ್ಲಿ ಇನ್ನು ಯಾರೆಲ್ಲ ನಾಳೆ ಇದುವರೆಗೂ ನಾವು ಮುನ್ನೂರ ಅರವತ್ತೈದು ಬತ್ತಿಗಳ ದೀಪಾರಾಧನೆಯನ್ನು ಮಾಡಿಲ್ಲ ಅನ್ನುವವರು ಈ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪಾರಾಧನೆಯನ್ನು ನಾಳೆ ಶಿವಾಲಯದಲ್ಲಿ ವಿಶೇಷವಾಗಿ ಮಾಡ್ಬೋದು ಸ್ನೇಹಿತರೆ. ಈ ಒಂದು ದೀಪವನ್ನು ದೇವಸ್ಥಾನಗಳಲ್ಲಿ ಹಚ್ಚಬೇಕು, ಮನೆಯಲ್ಲಿ ಹಚ್ಚಬಾರ್ದು. ಇನ್ನು ಮನೆಯಲ್ಲಿ ನಾವು ನೆಲ್ಲಿಕಾಯಿಯ ದೀಪಾರಾಧನೆಯನ್ನು ಮಾಡ್ಬೋದು, ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡ್ಬೋದು, ಬೆಲ್ಲದಿಂದ ದೀಪಾರಾಧನೆಯನ್ನು ಮಾಡ್ಬೋದು ಮತ್ತು ಅಕ್ಕಿ ಹಿಟ್ಟಿನ ತಂಬಿಟ್ಟಿನ ದೀಪಾರಾಧನೆ, ತೆಂಗಿನಕಾಯಿಯ ದೀಪಾರಾಧನೆ, ಈ ಎಲ್ಲದರ ಒಂದು ದೀಪಾರಾಧನೆಯನ್ನು ನಾವು ನಾಳೆ ಮನೆಯಲ್ಲಿ ಮಾಡ್ಬೋದು. ಆದರೆ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪಾರಾಧನೆಯನ್ನು ನಾವು ದೇವಸ್ಥಾನದಲ್ಲೇ ಮಾಡಬೇಕು ಸ್ನೇಹಿತರೆ. ಇದೊಂದು ನೆನಪಿನಲ್ಲಿ ಇಟ್ಕೊಳ್ಬೇಕು. ಎಲ್ಲ ಒಂದು ದೀಪಗಳನ್ನ ಮನೆಯಲ್ಲಿ ಆರಾಧನೆ ಮಾಡಿದರೂ ಈ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪಾರಾಧನೆಯನ್ನು ನಾವು ದೇವಸ್ಥಾನದಲ್ಲಿ ಮಾಡಬೇಕು. ಇನ್ನು ಮುಖ್ಯವಾಗಿ ನಾಳೆ ಶಿವನಿಗೆ ಅಭಿಷೇಕವನ್ನು ಮಾಡಿದ ನಂತರ ದೀಪಾರಾಧನೆಯನ್ನು ಮಾಡಲೇಬೇಕು. ಮುಖ್ಯವಾಗಿ ಹನ್ನೊಂದರ ಸಂಖ್ಯೆಯಲ್ಲಿ ಹನ್ನೊಂದು ನೆಲ್ಲಿಕಾಯಿಯ ದೀಪಾರಾಧನೆ, ಹನ್ನೊಂದು ಬೆಲ್ಲದ ಚಿನ್ನ ದೀಪಾರಾಧನೆ, ಹನ್ನೊಂದು ತೆಂಗಿನಕಾಯಿಯ ದೀಪಾರಾಧನೆ, ಹನ್ನೊಂದು ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಈ ರೀತಿ ಹನ್ನೊಂದರ ಒಂದು ಸಂಖ್ಯೆಯಲ್ಲಿ ದೀಪಾರಾಧನೆಯನ್ನು ಮಾಡಿ ಶಿವ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಈ ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಶಿವಾಲಯದಲ್ಲಿ ಮನೆಯಲ್ಲಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸಿನ ಒಂದು ಯಾವುದೇ ಕೋರಿಕೆ ಇದ್ದರೂ ಬೇಗನೆ ನೆರವೇರುತ್ತದೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ನಾಳೆ ಕೊನೆಯ ಕಾರ್ತಿಕ ಸೋಮವಾರ ದಿನ ಈ ರೀತಿಯಾಗಿ ನಾವು ಶಿವನನ್ನು ಪೂಜೆ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ನಾಳೆ ಶಿವನಿಗೆ ಅಭಿಷೇಕಕ್ಕೆ ಹಾಲು, ಮೊಸರು, ತುಪ್ಪ, ಸಕ್ಕರೆ ಮತ್ತು ಪಂಚಗವ್ಯಗಳಾದಂಥ ಹಾಲು, ಮೊಸರು, ತುಪ್ಪ, ಹಣ್ಣುಗಳು ಈ ರೀತಿಯಾದಂಥ ವಸ್ತುಗಳನ್ನ ಶಿವಾಲಯಕ್ಕೆ ಅರ್ಪಿಸಬೇಕು ಸ್ನೇಹಿತರೆ. ಇನ್ನು ಜೇನುತುಪ್ಪವನ್ನು ಮುಖ್ಯವಾಗಿ ಅರ್ಪಿಸಿದರೆ ಮಕ್ಕಳ ಒಂದು ಯಾವುದೇ ರೀತಿಯಾದಂಥ ಮಾತಿನ ಸಮಸ್ಯೆಗಳು ದೂರವಾಗುತ್ತದೆ. ಮತ್ತು ಸಕ್ಕರೆ ತುಪ್ಪವನ್ನು ಅರ್ಪಿಸೋದ್ರಿಂದ, ಸಕ್ಕರೆಯನ್ನು ಅರ್ಪಿಸಿದರೆ ಲಕ್ಷ್ಮೀ ಕಟಾಕ್ಷ ಪ್ರಾಪ್ತಿಯಾಗುತ್ತದೆ. ತುಪ್ಪವನ್ನು ಅರ್ಪಿಸೋದರಿಂದ ಯಾವುದೇ ರೀತಿಯಾದಂಥ ರೋಗ ರುಜಿನಗಳ ಒಂದು ಕಾಡಾಟ ಅನ್ನೋದು ನಮಗೆ ರೋಗಬಾಧೆ ನಿವಾರಣೆಯಾಗುತ್ತದೆ. ಮತ್ತು ಎಳನೀರು, ಕಬ್ಬಿನ ಹಾಲು, ಅಕ್ಕಿ ಹಿಟ್ಟು ಈ ರೀತಿಯಾಗಿ ನಿಮ್ಮ ಶಕ್ತಿ ಅನುಸಾರ ನಾಳೆ ಶಿವಾಲಯಕ್ಕೆ ಅರ್ಪಿಸಿದರೆ ಸಕಲ ದೋಷಗಳು ಸಹ ನಿವಾರಣೆಯಾಗಿ ನಿಮ್ಮ ಮನಸ್ಸಿನ ಅಭಿಲಾಷೆಗಳು ಕೈಗೂಡುತ್ತದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ನಾಳೆ ಕೊನೆಯ ಕಾರ್ತಿಕ ಸೋಮವಾರ ಯಾವ ರೀತಿ ಶಿವನನ್ನು ಪೂಜೆ ಮಾಡಬೇಕು, ಯಾವೆಲ್ಲ ವಸ್ತುಗಳನ್ನ ದೇವಸ್ಥಾನಕ್ಕೆ ಅರ್ಪಿಸಬೇಕು, ಯಾವ ರೀತಿ ದೀಪಾರಾಧನೆಯನ್ನು ಮಾಡಬೇಕು, ಇದೆಲ್ಲದರ ಒಂದು ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.